ಪ್ರಭು ಕೆಂಪೇಗೌಡರು ಅದ್ಧೂರಿ ಜಯಂತ್ಯೋತ್ಸವ ಐನೂರ ಹದಿನೈದರಲ್ಲಿ ನಮ್ಮ ಕುಲಬಾಂಧವರು ಹಾಗೂ ಎಲ್ಲ ಜನಾಂಗದವರು ಸುಮಾರು ಐದು ಸಾವಿರದಿಂದ ಆರು ಸಾವಿರ ಜನ ಭಾಗವಹಿಸಿ ತುಂಬ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಇದಕ್ಕೆಲ್ಲ ನಮ್ಮ ಶಾಸಕರು ಕಾರಣ. ಅವ್ರಿಗೆ ಕೂಡ ಅದ್ಧೂರಿಯಾಗಿ, ಯಾಕೆಂದರೆ ನಮ್ಮ ಶಾಸಕರು ಮೊದಲನೇ ಇದರಲ್ಲೇ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲ ಜ ನಮ್ಮ ಪಕ್ಷವನ್ನು ಮರೆತು ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲ ಒಗ್ಗೂಡಿಸಿ ಎಲ್ಲ ಜನಾಂಗದವರು ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಇವತ್ತು ತಹಸೀಲ್ದಾರ್ ಅವರಿಂದ ಪ್ರತಿಯೊಂದನ್ನು ಮೀಟಿಂಗ್ ತಗೊಂಡು, ಯಾಕೆಂದರೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ರಾಜಣ್ಣ ಇರ್ಬೋದು, ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ನಾಗರಾಜ್ ಎಂ ಕೆ ನಾಗರಾಜ್ ಇರ್ಬೋದು, ಹಾಗೂ ನಮ್ಮ ತಂಡ ಇರ್ಬೋದು, ನಗರಸಭೆ ಅಧ್ಯಕ್ಷರಾದಂಥ ಲತಾ ಹೇಮಂತ್ ಕುಮಾರ್ ಇರ್ಬೋದು, ಪ್ರತಿಯೊಬ್ಬರೂ ಸಾಥ್ ಕೊಟ್ಟು ಇಡೀ ತಾಲೂಕಿನ ಇವತ್ತು ಎಲ್ಲ ಜನನೂ ಇವತ್ತು ನಮ್ಮ ಕೆಂಪೇಗೌಡರು ಜಯಂತಿಗೆ ಒಂದು ಅದ್ದೂರಿಯನ್ನು ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಕಟ್ಟಡ ಕೊಟ್ಟರಾಗಿ ಶಾಸಕರು ಒಂದು ಒಂದು ಕೋಟಿ ಅನುದಾನ ಕೊಡ್ತೀವಿ ಅಂತ ಬಹಿರಂಗ ಘೋಷಣೆ, ಇದ್ರ ಬಗ್ಗೆ ನೀವೇನು ಕ್ರಮ
ಶಾಸಕರು ಹೇಳಬೇಕು ಅಂದರೆ ನಾವು ಇವತ್ತು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಊಟದ ವ್ಯವಸ್ಥೆ ಅವ್ರದ್ದೇ ಕಾರ್ಯಕ್ರಮ, ಇದು ಏನು ತ ಕಲಾ ತಂಡಗಳಿರ್ಬೋದು ಅವ್ರದ್ದೇ ಕಾರ್ಯಕ್ರಮನ ಅಂದ್ಕೊಂಡಿದ್ರು. ಮತ್ತು ಇವತ್ತು ನಮಗೆ ಚ ಬೆಳ್ಳಿ ರಥನೂ ಸಹ ಅವರೇ ಮಾಡಿಕೊಟ್ಟಿರೋದು. ಆಮೇಲೆ ಇದನ್ನು ನಮ್ದು ಇವತ್ತು ಒಂದು ಕೋಟಿ ರೂಪಾಯಿನ ನಮ್ಮ ಜನಾಂಗಕ್ಕೆ, ಒಕ್ಕಲಿಗರ ಜನಾಂಗಕ್ಕೆ, ಸಮುದಾಯ ಭವನಕ್ಕೆ ಘೋಷಣೆ ಮಾಡಿದ್ದಾರೆ. ಅವ್ರಿಗಂತೂ ನಾವು ಏನು ಹೃದಯಪೂರ್ವಕವಾಗಿ ಸಲ್ಲಿಸಿರೋ ನಮ್ಮ ಜನಾಂಗಕ್ಕೆ ಸಲ್ಲಿದು ಅಷ್ಟು ನಾವು ಎಲ್ಲ ಜನಾಂಗಕ್ಕೂ ಜಯಂತಿಗಳನ್ನ ಇದೇ ಥರ ಅದ್ಧೂರಿಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸದ್ಯದಲ್ಲಿ ನಮಗೆ ಯಾಕೆಂದರೆ ಈ ಭವನವನ್ನು ನಮ್ಮ ಒಕ್ಕಲಿಗರ ಭವನ ನೆಲಮಂಗಲ ತಾಲೂಕಲ್ಲಿಲ್ಲ. ಸದ್ಯದ ನಾವು ಸರ್ಕಾರದಿಂದ ಅನುದಾನವನ್ನು ಸಹ ಹಾಕ್ಕೊಡ್ತೀನಿ, ಮತ್ತು ಒಂದು ಕೋಟಿ ಅವರು ಸ್ವಂತ ಹಣ ಕೊಡ್ತೀನಿ ಅಂತ ಹೇಳವ್ರೆ. ಅವ್ರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮೂರು ವಿಚಾರಗಳನ್ನು ಮನವಿಯನ್ನು ಸಹ ಮಾಡಿದ್ವಿ ಹೊಸ ಹೊಸದಾಗಿ ಏನು ಹೇಳಿದ್ರು ಶಾಸಕರು?
ಶಾಸಕರು ನಾನು ಏನು ಕೇಳಿದೆ ಅಂದರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕದಿಂದ ನೆಲಮಂಗಲಕ್ಕೆ ಹೋಗ್ಬೇಕಾದ್ರೆ ಹೆಬ್ಬಾಗಿಲದು ನಮ್ಮ ನೆಲಮಂಗಲದಿಂದನೇ ಹೋಗಬೇಕು. ಅಲ್ಲಿ ಒಂದು ಹೆಬ್ಬಾಗಿಲನ್ನು ಮಾಡಿಕೊಡ್ಬೇಕು ಕೆಂಪೇಗೌಡರದು ಅಂತ ಕೇಳಿದ್ಕೆ ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಏನಂದರೆ ನಮ್ಮ ಜನಾಂಗದಲ್ಲಿ ಒಂದು ಸರ್ಕಾರಿ ಇದನ್ನು ರಜೆಯನ್ನು ಘೋಷಣೆ ಮಾಡಬೇಕು, ನೀವು ಸಹ ಇದರಲ್ಲಿ ಮಾತಾಡಬೇಕು ಅಂತ ಹೇಳಿದಾಗ ಅದನ್ನು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಕೆಂಪೇಗೌಡರ ಶಿಲೆಯನ್ನು ಮಾಡಬೇಕು ನಮ್ಮ ತಾಲೂಕಲ್ಲಿ, ಅದು ಇಲ್ಲ ಅಂತ ಹೇಳಿದಕ್ಕೆ ಖಂಡಿತ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರು ಮಾಡಿಕೊಟ್ಟೇ ಕೊಡ್ತಾರೆ. ಅವ್ರಿಗೆ ಯಾಕೆ ಎಷ್ಟು ಅಷ್ಟು ಹುಮ್ಮಸ್ಸಿದೆ. ಇವತ್ತು ನೋಡಿ, ಯಾರು ಇತಿಹಾಸದಲ್ಲಿ ಇದು ಮಾಡಲ್ಲ. ನಮಗೆ ಕೆಂಪೇಗೌಡರು ನಾನು ಸ್ವಂತ ಹಣದಿಂದ ಒಂದು ಕೋಟಿ ರೂಪಾಯಿ ಕೊಡ್ತೀನಣ್ಣ, ನೀವು ಭವನವನ್ನು ಕಟ್ಟಿ ಜ ಮತ್ತು ಜಾಗವನ್ನು ನಾವು ಕೂಡ ಗುರುತಿಸಿದ್ದೀವಿ ಅಲ್ಲೇ ನಾವು ಜಾಗವನ್ನು ನಾವೆಲ್ಲ ನಮ್ಮ ತಾಲೂಕು ಅಧ್ಯಕ್ಷ ಇರ್ಬೋದು, ನಾವಿರ್ಬೋದು, ಎಲ್ಲ ಒಂದು ಸರಿ ಪರಿಶೀಲನೆ ಮಾಡಿ ಆ ಜಾಗವನ್ನು ಮಾಡ್ಬೋದಾ ಅಂತ ನೋಡಿ ನಾವು ಖಂಡಿತ ಅವ್ರು ಯಾಕೆ ಅಂದರೆ ಸರ್ಕಾರದಿಂದ ಅನುದಾನವನ್ನು ಸಹ ನಮ್ಗೆ ಎರಡು ಕೋಟಿ ರೂಪಾಯಿ ಮೇಲೆ ಹಾಕ್ಕೊಡೋಕ್ಕೆ ಅವ್ರು ರೆಡಿ ಇದ್ದಾರೆ. ನಾವು ಸದ್ಯದಲ್ಲೇ ಭವನವನ್ನು ಪೂಜೆ ಮಾಡುವಂಥ ಕೆಲಸವನ್ನು, ಭೂಮಿ ಪೂಜೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ತಮ್ಮ ಹೆಸರು ಸರ್?
ಎಂ ಕೆ ನಾಗರಾಜು, ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರು.